ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ, ಹಣ ನನಗ ಹೆಣ ನಿಮಗ ಅಂತ ಫೇಮಸ್ ಡಾಕ್ಟರ್. ಮತ್ತೇನಂತೀರಿ ನರ್ಸ್?
ಡಾಕ್ಟ್ರೇ, ಡಾಕ್ಟ್ರೇ, ನಿನ್ನೆ ನಂಗೊಂದು ಕನಸು ಬಿದ್ದಿತ್ತು.
ಓ ಹಾ ಹೇಳ. ನಿನ್ನೆ ಓ ಮೈ ಗಾಡ್, ಕನಸು ಬಿದ್ದಿತ್ತ?
ಹಾ, ನಿನ್ನೆ ರಾತ್ರಿ ನನ್ನ ಕನ್ಸಲ್ಲಿ ನೀವು ಬಂದು
ಏನಂತ ಬಿದ್ದಿತ್ತು? ಆ, ನಾ ಬಂದು
ನೀವು ಬಂದು
ಏನ್ ಮಾಡ್ದೆ ಏನ್ ಮಾಡ್ದೆ?
ಬಂಗಾರ ವಾಲೆ, ಬಂಗಾರ ಜುಮ್ಕಿ, ಬಂಗಾರ ಸರ, ಬಳಿ ಎಲ್ಲ ಕೊಡಿಸೋದ್ರಿ.
ಹೌದಾ?
ಹಾ, ಯಾಕ?
ಚಾಪರದಿಂದ ತೆಗೆದಿಟ್ಕ, ಒಳ್ಳೆ ಮುಳ್ಳೆ ಕೊಡ್ಸಕ್ಕಾಗಲ್ಲ. I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ, ಹಣ ನನಗ. ಆಯ್ತಪ್ಪ, ಯಾವ ಪೇಷಂಟ್ ಬರಾಕತ್ತವನ?
ಹಾ ಡಾಕ್ಟ್ರ್, ಯಾವ್ದೋ ಒಂದು ಬರಾಕತ್ತೈತಿ.
ಈ ಮಗ ಕುಂಟುವಂತ ಬರೋದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗನ್ಸತ್ತ.
ಅಯ್ಯ ಡಾಕ್ಟ್ರೆ, ನೀವು ತಪ್ಪು ತಿಳ್ಕೊಂಡಿರಿ.
ಹಾ,
ಅವ್ನ ಕಾಲ್ ನೋಡ್ರಿ, ಅವ್ ಎಲ್ಲ ಬಿದ್ದು ಕಾಲ್ ಮುರ್ಕೊಂಡ್ ಬಂದಾರಂಗೈತಿ.
ಕಾಲ್ ಮುರಿದೈತಂತಿ, ಅವನಿಗೆ ಕೇಳಿಬಿಡ್ತೀನಿ ತಡಿ.
ಹಾ,
ಯಾ ನನ್ನ ಮಗ, ನೀವು ಇಬ್ಬರಿಗೆ ಡಾಕ್ಟ್ರಿಗೆ ಕಲಿಸದವ.
ಯಾಕೆ ಓಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಾಗ ನನಗೇನು ಪೋಲಿಯೋನು ಆಗಿಲ್ಲ.
ಹಾ ಹಾ,
ಯವ್ವ ತಾಯಿ ಜಗದಾಂಬ, ನೀ ತಿಳ್ಕೊಂಡಾಗ ನನಗೇನು ಕಾಲು ಮುರಿದಿಲ್ಲ.
ಮತ್ತೇನಾಗೈತಿ ಒಲೆ?
ಚಪ್ಪಲ್ ಉಂಗುಟ್ ಹರಿದದ್ರಿ ಮಾರ.
ಅಯ್ಯೋ, ಚಪ್ಪಲ್ ಉಂಟು ಅರ್ಧತ್ತಂತ್ರಿ.
ಚಪ್ಪಲ್ ಉಂಟಾರಿಂದ. ಹಾ, ಯಾಕೋ
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದವ್ರಿ.
ಚಪ್ಪ ಏನಾಗೈತಿ ಒಲೆ?
ಮೊನ್ನೆ ಹಬ್ಬದ ದಿನ ನನ್ನ ಹೆಂಡತಿ ಚಕ್ಲಿ ಮಾಡ್ತೀನಿ ಸಲ್ರಿ.
ಲೇ ಬ್ಯಾಡ ಅಂತ ಹೇಳಕ್ ಆಗಲ್ಲನ?
ಬ್ಯಾಡ ಅಂದ್ಯಾರಿ, ಬ್ಯಾಡ ಅಂದಿದ್ದಕ್ಕೆ ಮುರಿದಳ್ರಿ ಅಪ್ಪ.
ಹಾ ಯಪ್ಪ, ಸುತ್ತೊಡೆದು ಸುತ್ತೊಡೆದು ನಮಗೆ ಇಂಥ ಕಂಡಕ್ಟ ಬರ್ತಾವ ನೋಡ್ರಿ. ಹೋಲ್ ಬಿಡ.
ಡಾಕ್ಟ್ರೇ,
ಯಾಕೋ ನೀ ಯಾಕೆ ಶುರು ಮಾಡಿದಿ?
ಡಾಕ್ಟ್ರೇ, ನನ್ಗೆ ಕೈ ನೋವು.
ಏನಾತು? ಹಾ, ಕೈ ನೋವ?
ಹಾ
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ನಾನದೀನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ, ಹಣ ನನಗ. ಆಯ್ತು, ಡೈಲಾಗ್ ನಿಮಗ ಅದು.
ಏ ನಾ ಪೇಷಂಟ್, ಆಕಿ ಪೇಷಂಟ್ ಇವತ್ತು.
ಏ ಮೊದಲ ನಮ್ಮ ನರ್ಸ್, ಆಮೇಲೆ ನಿನ್ನ ಕೋರ್ಸ್.
ಓಹೋ, ಆಯ್ತು ಆಯ್ತು.
ಆ ಇತ್ತ ಬಾ.
ಓ
ಡಾಕ್ಟ್ರೇ, ಕೈ ನೋವು.
ಹಾ, ಏನ
ಓ ಡಾಕ್ಟ್ರ, ಹೆಣ್ಮಕ್ಳ ಕೈ ಅದು ಹಿಡಿಬಾರ್ದ್ರಿ ಹಂಗ.
ಲೇ ಡಾಕ್ಟರ್, ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೊಬಾರ್ದು.
ಓ ಅಂದ್ರೆ ನಿಮ್ಮ ತಪ್ಪು ಅಲ್ಲಿದು, ನಿಮ್ಮ ಉಳ್ಳಾಗಡ್ಡಿ ತಪ್ಪೈತಿ ಇದು.
ಇದು ನನ್ನ ತಪ್ಪಲ್ಲ. ಇವ ಎಲ್ಲಿದಾರ ಬಂದಲೇ ಮಗ, ಎಲ್ಲಿದಾರ ತಂದು ಎಲ್ಲಿಗಾರ ಬರ್ತಾನೆ ಇಲ್ಲಿವ.
ನಮ್ ಡಾಕ್ಟ್ರು ದೇವ್ರು.
ಹಾ
ಹ್ಞೂ ದೇವ್ರು ನೋಡೀನಿ ಅವ್ರದ್ದು ಮಂಡ ಸೂಜಿ
ಏ
ನೋಡ್ರಿ, ಒಂದೇ ಸೂಜಿ ಎಲ್ಲರಿಗೆ ನೀರು ಹಾಕಿ ಅದನ್ನೇ ಬಿಡಾಕತ್ತಾನ ಡಾಕ್ಟ್ರು.
ಕೊಡು ಅಲೇ, ಇರ್ಲಿ ಕೊಡು.
ಅನಾವತ್ ಸೂಜಿ ಬಿಡ್ರಿ, ಮುಂದೆ ತುದಿನೇ ಇಲ್ಲಲ್ರಿ ನಿಮ್ಮ ಸೂಜಿಗೆ.
ಏ ಏ ಕಪ್ರ ಬಾಯ್ಲಿ
ಡಾಕ್ಟ್ರೇ,
ಬಾ ಬಾ. ಏನಾಗಿತ್ತಾಗ?
ಕೈ ನೋವು.
ಕೈ ನೋವುಸತ್ತ. ಈ ಜಗತ್ತಿನೊಳಗ ನನ್ನಂತ ಡಾಕ್ಟರ್ ಹುಡುಕಿದ್ರು ಸಿಗುದಿಲ್ಲ ನಿನಗ.
ಹೊಟ್ಟೆ ಇಲ್ಲ.
ಆಹಾ, ಸಾಧ್ಯನೇ ಇಲ್ಲ.
ಎಸ್
ಈಗ ನಾನು ಕೊಡೋ ಟ್ರೀಟ್ಮೆಂಟ್ ಬೇರೆ ಯಾರೂ ಕೊಡಂಗಿಲ್ಲ.
ಎಸ್, ಹಾ ಬಂದೆ.
ಇತ್ತ ಬಾ, ಇತ್ತ
ಬಂದೆ.
ಬಾ
ಸುಮ್ಮನೆ ಹೆಗಲ ಮ್ಯಾಗ ಹೋಗಿ ಕುಂದಿರ್ತೀನಿ ನಾನು. ಹೌದ್ರ ನಾವು ಜೋಕಾಲಿ ಆಡಿಬಿಡೋನು.
ಬಾ. ಈಗ ಈಗ ನೋಡು, ಈಗ ನೋಡು, ಈಗ ನೋಡು, ಈಗ ನೋಡು.
Oh my God doctor, you are a genius. ನನ್ನ ಕೈ ನೋವು ಹೋಯ್ತು.
ಏ ಏ ಸರ್ ಚಾವಿ ಕೊಡ್ರಿ ಸರ್, ಪ್ಲೀಸ್ ಚಾವಿ ಚಾವಿ ಕೊಡ್ರಣ ಪ್ಲೀಸ್, ಚಾವಿ ಪ್ಲೀಸ್, ಚಾವಿ ಚಾವಿ ಕೊಡ್ರಣ, ಚಾವಿ ಚಾವಿ.
ಏಯ್ ಏಯ್ ಲೇ, ಎದಕ್ಕೆ ಲೇ ಚಾವಿ?
ಅಲ್ಲ ನಿಮಗೆ ಪೀಡ್ಸ್ ಬರ್ಲಿಲ್ರ?
ಲೇ ಪೀಡ್ಸಾಲಿ ಲೇ, ಖುಷಿ ಖುಷಿ ಆಗೈತಿ.
ಹಾ ಓ ಖುಷಿ ಆದ್ರೆ ಹಿಂಗೆ ಅಳಿಗಾಡಿಸ್ತೀರಿ ನೀವು? ಅಳಿಗಾಡಿಸ್ರಿ ಅಳಿಗಾಡಿಸ್ರಿ ಬಾರಿ ಚಂದ್ರ ಡಾಕ್ಟರ್. ಮತ್ತೆ
ಓ ಮ ಎಲ್ಲೆಲ್ಲ ಹೋದ ಮತ್ತೇನಾತು?
ಡಾಕ್ಟ್ರೇ, ನನಗೆ ನಿನ್ನೆಯಿಂದ ಬಹಳ ಭುಜ ನೋವು.
ಓ
ಡಾಕ್ಟರ್ ಸಾಹೇಬ್ರ ನಿಮ್ಮ ಕೈ ಮುಗಿತೀನಿ, ಇದು ಒಂದು ಚಾನ್ಸ್ ನನಗೆ ಕೊಡ್ರಿ ಬಾ.
ಭುಜ ನೋವ. ಏ ನಿನಗಿಲ್ಲ ನಿನಗಿಲ್ಲ, ಸಮಾಧಾನ.
ಡಾಕ್ ಹಂಗೆ ಹಂಗೆ ಸಮಾಧಾನ. ಡಾಕ್ಟರ್ ಸಾಹೇಬ್ ಉಳ್ಳಾಗಡ್ಡಿ ತಿಂದಿರ್ಬೇಕು ನೀ, ನುಗ್ಗಿಕಾಯಿ ಸಾರು ತಿಂದಿನಿ ಬರ್ರಿ
ಹಾ ಏ ಹೂ ಹೊಡಿಬಾರ್ದು, ಆ ಮಗ ಇನ್ನ ಸಿಗದಾಡ್ತಾನ, ಸಮಾಧಾನ ಇರ್ರಿ. ಏ ಅವನಕ್ಕಿಂತ ನೀವೇ ಸ್ಟ್ರಾಂಗ್ ಅದಿರಪ್ಪ ಇದ್ರಾಗ.
ನನಗೆ.
ಡಾಕ್ಟ್ರೇ, ಅವರು ನುಗ್ಗಿಕಾಯಿ ತಿಂದ್ ಬಂದಾರ ಅನಿಸ್ತೈತಿ.
ಹೌದು, ಇಲ್ಲ ಅವ್ರಿಗೆ ನೆತ್ತಿಗೆ ಏರೈತೆ ಅವ್ರಿಗೆ ನುಗ್ಗಿಕಾಯಿ.
ಗಪ್ಪ ಲೇ ಲೇ ಲೇ, ಸಮಾಧಾನ ಮಾಡು, ಸಮಾಧಾನ ಮಾಡು.
ನಾ ಸಮಾಧಾನ ಅಕ್ಕಿನ ಕರೆ ನುಗ್ಗಿಕಾಯಿ ಕೇಳಬೇಕಂದ್ರು
ಗಪ್ರ ಗಪ್ರ ಗಪ್ರ. ಏನಾಗೈತಿ ಈಗ?
ಭುಜ ನೋವ್ರಿ ಡಾಕ್ಟ್ರ.
ಭುಜ ನೋವು. ಅದಕ್ಕೆ ಯಾಕೆ ಚಿಂತೆ ಮಾಡ್ತೇ? ನಾನಿದ್ದೀನಿ. I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ. ಹಣ ನನಗ.
ಪೂರ್ತಿ ಬಾಯಟೆ ಮಾಡಿದ್ರಪ್ಪ ಅವ್ರು.
ಆ ಭುಜ ನುಗ್ಸತ್ತಲ್ಲ, ಒಂದು ಕೆಲಸ ಮಾಡು, ಈಚೆ ಕಡೆ ಬಾ.
ಹ್ಮ್ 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 ಬನ್ನಿ.
ಇಲ್ಲೂ ಅಯ್ಯೋ ಎಷ್ಟು ಮಂದಿ ಕೂತೀರಪ್ಪ ಇಲ್ಲಿನೂ.
ನೋಡ್ರಿ ಹೆಂಗದಾರ ಅಲ್ಲಿ.
ಇಲ್ಲಿ ಬೇಡ, ಸಜ್ಜಿ ಬೀಳಲ್ಲ, ಈ ಕಡೆ ಬಾ. ಈ
ಈ ಕಡೆ ನೋಡ್ರಿ ಎಲ್ಲರೂ ಹಿರಿಯರು ಕೂತಾರಲ್ಲಿ, ಎದುರಿಗೆ ಹೋಗ್ಬೇಡ್ರಿ ಅಣ್ಣ, ದೊಡ್ಡ ಕ್ಯಾಮ್ರಾ ಇಟ್ಟಾನ, ಮತ್ತೆ ಓಟಿ ಹೊಡೆದು ಗಟ್ಟಮುಡದ ಕಣ್ಣು ತಾರ ಹಿಡ್ದಾನ ಹಂಗೆ.
ಹಾ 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 ಹಾ
ಒಂದು ಕೆಲಸ ಮಾಡ್ರಿ, ಎಲ್ಲ ಕಡೆ ಜನ ಅದಾರ, ಸ್ಟೇಜ್ ಹಿಂದೆ ಹೋರಿ, ಯಾರು ಇಲ್ಲ ಅಲ್ಲಿ.
ಲೇ ಟ್ರೀಟ್ಮೆಂಟ್ ಲೇ ಮಗನ ಮಗನ ಬೈ ಬೈ.
ಭುಜ ನೋವ್ರಿ ಡಾಕ್ಟ್ರ.
ಭುಜ ನೋವು ಸುತ್ತ
ಅವನ ಕೈಲಿ ಈಗ ಅಲ್ಲಿ ಕಡೆ ಬಾರ ಯವ್ವ, ಬರೇ ಮಾತೇ ಹೇಳ್ತಾನ.
ಗಪ್ಪರು ಲೇ, ಮಾತಾಕ್ಲೇ, ನಾ ಟ್ರೀಟ್ಮೆಂಟ್ ಕೊಡ್ತೀನಿ ಗಪ್ಪರು.
ನಿಮ್ಮ ಮಂಡ ಸೂಜಿ ನೋಡಿದ್ರೆ ಗೊತ್ತಾಗ್ಯದ ಡಾಕ್ಟರ್.
ಬಾ ಗುಪ್ಪಿ ಗುಂಡೆ ಒಳಗ್ ಬಾ, ಇದ್ದ ಬಾ.
ಬಂದೆ. Yes yes. Oh God doctor, you are awesome. ನನ್ನ ಭುಜ ನೋವು ಹೋಯ್ತು.
ಏ ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಮತ್ತೆ ಏ ಅಲ್ಲ, ಆಗಲೇ ಚಾವಿ ಕೊಡ್ತೀನಿ ಅಂದಿದ್ದೆ, ಈಗ ಕುಡುಗೋಲು ಕೊಡ್ತೀನಿ ಅಂದೆ.
ಆ
ಭಾಳ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಎಲ್ಲ ಹೋಲೆ ಮಗ ಮಗ ಬೈದ ನಿಮಗೇನು ತಿಳಿತಂತ ಕೂಗ್ ಹೊಡಿತಿರೋ ಲೇ?
ಓ ಅನಾಹುತದಾರ, ಕೈ ಕೈ ಮಾಡ್ರಿ ಹಿಂಗೆ ಎಲ್ಲಾರು ನೋಡ್ರಿ, ಕೈಯಾನ ಗೆರಿ ಎಲ್ಲಾರ್ದು ಹೆಂಗೆ ಅಳಕ್ಯಾವಲ್ಲಿ, ಏನು ದುಡ್ಕೊಂತಿತ್ತೀರಿಪ್ಪ ಪುಣ್ಯಾತ್ಮಗಳ.
ಆ ಲೇ ನಮ್ಮ ರೈತರ ಮಕ್ಕಳು, ರೈತರು ಹೊಲದಾಗ ನಟ್ಟು ಕಲ್ ತೆಗೆದು ತೆಗೆದು ಕಡ್ದು ಕೇಸ್ ಕೈಯಿಂದ ಓದಿ ಮತ್ತೆ ಕೆಲಸ ಮಾಡ್ತಾರಪ್ಪ.
ಹೌದು ಹೌದು ಹೌದು.
ಗುಳ್ಳಿ ಹೇಳಿರ್ತಾವ್ರೆ ಎಷ್ಟೋ ಸಲ.
ಅವ್ರು ಎದಕ್ಕೆ ಕೈ ಮ್ಯಾಗ ಆಡ್ಯಾರ ಗೊತ್ತನ್ರಿ? ಮ್ಯಾಗ ನಮ್ಗೊಂದು ಚಾನ್ಸ್ ಕೊಟ್ಟು ನೋಡ್ರಿ, ಮ್ಯಾಗ ಬರ್ತೀವಲ್ಲ.
ಎದಕ್ಕ ಸೋಮವಾರ ಲೇ ಎಲ್ಲಿದೆ ಲೇ ಗಬರೇ ಬಾ. ಮತ್ತೇನಾತು?
ಡಾಕ್ಟ್ರೇ, ನನಗೆ ಈ ಗೋಳು ಕೇಳಕ್ಕಾಗದೆ ಹನಿ ನೋವು ಬಂತ.
ಓ ಹಾ
ಡಾಕ್ಟರ್ ಸಾಹೇಬ್ರ, ಆಕಿನ ಗೋಳು ಎರಡೇ ನಿಮಿಷದಾಗ ಬಗೆಹರಿಸ್ತೀನಿ ಬಾರೋ ನಿನ್ನ.
ಏ ನೀ ಏನು ಬಗೆಹರಿಸೋದು ಬೇಡ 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 ಬೇಡ.
ನುಗ್ಗಿಕಾಯಿ ಕೇಳಂಗಿಲ್ಲ,
ಕಂಟ್ರೋಲ್ ಕಂಟ್ರೋಲ್ ಕಂಟ್ರೋಲ್.
ಮಿತಿ ಮೀರಿ ಐತಿ ನುಗ್ಗಿಕಾಯಿ ರಸ ಮಾಡಿ ಕುಡಿಯೋದು ಒಂದೇ ಉಳ್ದದ ಈಗ.
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಏನಾಗೈತಿ ನಿನಗ?
ಡಾಕ್ಟ್ರೇ, ಹನಿ
ನೀ ಈ ಕಡೆ ಬಾ, ಈ ಕಡೆ ಬಾ ಮಗ, ಹಂಗಾದ್ರ ಈ ಕಡೆ ಬಾ. ಹಾ ಹೇಳಿ, ಏನಾಗೈತಿ?
ಹನಿ ನೋವು.
ಅಣೀನು ಅದಕ್ಕೆ ಯಾಕೆ ಚಿಂತಿ ಮಾಡ್ತಿ? ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ, ಊನ್ ಕಾಕನ ಹಣ ನನಗ. ಬಾ
ಡಾಕ್ಟ್ರೇ, ಹನಿ ನೋವು ಬೇಗ ವಾಸಿ ಮಾಡಿ.
ಜಲ್ದಿ ಕೊಡ್ರಿ ಆಕಿ, ನಮಗಿಂತ ಹೆಚ್ಚು ಬರಿಗೆಟ್ಟಾಳು ಅವ್ರು. ಅವನು
ಬಾಯ್ ಈ ಕಡೆ ಅಂದ್ರ ಇಷ್ಟನೇಂದ್ರ ಒಂದು ಕೆಲಸ ಮಾಡು.
ಹ್ಮ್
ಎಲ್ಲ ಮಾತಾಡ್ದ ಮನೆಗೆ ಗೊತ್ತಾಗತೈತಿ.
ಹೌದು.
ಅಲ್ಕಾಸ ಮಾತಾಡು, ಒಟ್ಟ ಅವನಿಗೆ ಗೊತ್ತಾಗಬಾರ್ದು. ಗೊತ್ತಾಯ್ತು ಅಂದ್ರೆ ಮತ್ತೇನಾರ ಅನ್ಕೋ.
ಇಂಥ ಕೆಲಸ ಗಪ್ಚಿಪ್ ಮಾಡಬೇಕು, ಯಾರಿಗೆ ಗೊತ್ತಾಗಬಾರ್ದು. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರ ಅವ್ರು ಡಾಕ್ಟರ್ ಅವರು. ಮಾಡಿ
ಸರಿ ಕಡೆ ಬಂದು ಬಿಡ್ತಾನೆ, ನಂದೊಂದು ಇರಲಿ ಅಂತ ಹೇಳಿ ಕೇಸಿ. ಬಾಯ್ಲಿ, ಈಗೇನು ಅಣಿ ನುಗ್ಸತ್ತಲ್ಲ, ಇಲ್ಲೇ ನುಗ್ಸತ್ತಲ್ಲ.
ಹ್ಮ್ ಹ್ಮ್
ಹಾ ಓಕೆ, ನೀ ಈ ಕಡೆ ಬಾ, ಈ ಕಡೆ ಬಾ, ಹೋಗಲಿ ಅಲ್ಲಿ ಹೋಗಲಿ ಅಲ್ಲಿ ಹೋಗಲಿ ನಿಂದ್ರೆ. ಸೌಂಡ್ ಮಾಡಿದೆ ಅಂದ್ರೆ ನೀನು ಕೈ ತಗೋತಿ ನೋಡು. ಸೌಂಡ್ ಮಾಡ್ಬಾರ್ದು, ಸ್ಪೆಷಲ್ ಟ್ರೀಟ್ಮೆಂಟ್.
ಹ್ಮ್ ಡಾಕ್ಟ್ರೇ.
ಇಲ್ಲಿ ಇಲ್ಲೇ ಅಲ್ಲ ಅಣಿಗರ. ಏ ನಿಮಗೇನಾದ್ರು ಒಂದ್ ಎರಡು ಸೆಕೆಂಡ್ ಗಪ್ರಿ, ಪಟಕನ್ ಟ್ರೀಟ್ಮೆಂಟ್ ಕೊಡ್ತೀನಿ. ಬಾ, ಇದೆ ಇಲ್ಲಿಲ್ಲ ಬಾ.
ಹ್ಮ್ ಹ್ಮ್
ಏ ನಿಮ್ಮ ಒಂದೇ ಸೆಕೆಂಡ್ ಇರು, ಬಾ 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 ಬಾ.
ಏನಲ್ಲ ಹತ್ತಾರ ಗೊತ್ತನ್ರಿ ಅವ್ರು?
ಏನ್ ಅನ್ನಕತ್ತಾರ?
ಅದೇ ಒಂದು ಚಾನ್ಸ್ ಕೊಟ್ಟು ನೋಡ್ರಿಲ್ಲ ಹತ್ತಾರ. ಹತ್ತು ನಿಮಿಷ ಏನೋ ಕಮಿಟಿಯವ್ರು ಕೂತಾರ, ತಳಗ್ ಕೂತಾರ ಅವ್ರು.
ಹಾ
ಹತ್ತು ನಿಮಿಷ ಟೈಮ್ ಕೊಟ್ಟು ನೋಡ್ರಿ, ಅವ್ರ ಮ್ಯಾಗ ಬರ್ತಾರ, ನೀವು ತಳಗ್ ಹೊಕ್ಕಿರಿ.
ಹಾ
ಈಗ
ಗಪ್ರಿಲೇ, ನಮ್ಮ ಹುಡುಗರ ಬಂಗಾರ ಬಂಗಾರದಲ್ಲಿ. ಓ
ಇವ್ರು ಬಂಗಾರ ಇವ್ರು.
ಹಾ
ಯಪ್ಪ, ಇವ್ರು ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಎಲ್ಲಿ ಬಿಡ್ಬೇಕಪ್ಪ?
ಈ ಹೊಸ್ದಾಗಿ ಮದುವೆ ಆಗಿರ್ತದ ನೋಡ್ರಿ, ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿ ಕುಂದರ್ಸ್ಬೇಕ್ರಿ ಇವ್ರು.
ಹಾ ಯಾಕ
ಒಳಗೆ ಫಸ್ಟ್ ನೈಟ್ ನಡೆಯಲ್ರಿ, ಎರಡು ಊರ್ನೇ ಹಾಕೋತಾರ ಇವ್ರು.
ಅಂದ್ರ ಅವರಿಬ್ರು ಗಂಡ ಹೆಂಡತಿ ಹಣೆ ಬರ ವೆಂಕಟರಮಣ ಗೋವಿಂದ ಮುಗಿತಲ್ಲ ಅವರಿಬ್ರು ಕತಿ.
ಸಾಲಿ ಎಟ್ ಕಲ್ತೀರಿ ನೀವು?
ಬಾಳ ಚಂದ ಕಲ್ತೀನಿ, ಬಾಳ ಓದ್ತೀನಿ.
ಅ ಹೆಂಗ್ ಗೊತ್ತ್ರಿ? ಹೆಂಗ್ರಿ
ಅ ಆ ಇ ಈ.
ಸಾಲಿ ಕಲಿ ಪದ್ಧತಿ ಏನ್ರಿ ಇದು?
ಯಾಕೆ
ಇವತ್ತ ಚಾಂದ್ ಕೌಟಿಗೆ ಬಂದಿರಿ, ನಮ್ಮ ಹುಡುಗರು ಎರಡೇ ಸೆಕೆಂಡ್ದ ಸಾಲಿ ಕಲಿಸ್ತಾರ, ಕಲ್ಕೊಂಡವ್ರಿ.
ಎರಡು ಸೆಕೆಂಡ್ನಾಗ ಹೆಂಗ್ ಓದ್ತಾರಪ್ಪ?
ನೋಡ್ರಿ ಈಗ ಹೆಂಗ್ ಓದ್ತಾರ ಈಗ ಅವ್ರು. ಅಮ್ಮ
ಇವು
ಏ ರೇ ರೇ ಚೋಟೆ ಚೋಟೆ, ಏ ಮಸುಳಿ ಬಾಯಿ ತೆಗ್ದಂಗ ತೆಗಿತಿಯಲ್ಲ. ಆ
ಅವನು ನುಗ್ಗಿಕಾಯಿ ತಿಂದಾನ.
ಹಾ ಏನು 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 ಹೇಳು, ಹೇಳ್ಸಿ ಹೇಳ್ಸಿ ಇನ್ನೊಂದ್ಸಲ.
ಡಾಕ್ಟ್ರೇ, ಇವು
ಹಾ ಈಗ ನೋಡ್ರಿ ಅಮ್ಮ
ಹಾ ಹಾ ಲೇ ಈಟಿಟ್ಟದ್ರಲ್ಲ ಮಕ್ಕಳ ನೀವು. ಹಾ ಹಾ ಅಂಡರ್ಸ್ಟ್ಯಾಂಡಿಂಗ್ ಹೈ.
ಅಂಡರ್ಸ್ಟ್ಯಾಂಡಿಂಗ್ ಆಲಾರ್ದ ಇಟ್ಟು ಜನಸಂಖ್ಯೆ ಬೆಳೆದದನ್ರಿ ಇಲ್ಲಿ.
ಡಾಕ್ಟ್ರೇ, ಇವು ಮಕ್ಕಳಲ್ಲಿ ಇವು ಅಲ್ಲ, ಮಕ್ಕಳಲ್ಲಿ ಇವು.
ಓ ಮಕ್ಕಳ ಅಲ್ಲಿವ ದೇವ್ರ ಮಕ್ಕಳು.
ಎಸ್ ದೇವ್ರು.
ಹಾ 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 ಬಾ, ಇದ್ದ ಇದ್ದ.
ಹ್ಮ್ ಡಾಕ್ಟ್ರೇ. ಹ್ಮ್ ಹ್ಮ್ ಹ್ಮ್
ಈಗ ಹಣಿ ನುಗ್ಸತ್ತ, ಇಲ್ಲೇ ನುಗ್ಸತ್ತ.
ಏ ಈಗ ಗಪ್ಪರಿ, ಎರಡು ಸೆಕೆಂಡ್ ಟ್ರೀಟ್ಮೆಂಟ್ ಕೊಡಕತ್ತೀನಿ. ಲೇ, ನಿಮ್ಗೇನೋ ಅರ್ಥ ಆಗಂಗಿಲ್ಲ, ಸುಮ್ ಕೊಡ್ರು. ಅಲ್ಲಿ
ನೋಡ್ರಿ, ಅವ್ರ ಸಂಖ್ಯೆ ಜಾಸ್ತಿ ಆಗ್ಲತ್ತರಿ, ನಾ ಹೆಂಗೆ ಬರತ್ತಾರ ಎಲ್ಲರೂ.
ಏ ಕಾಣವಲ್ದಾನೆ ನಿಮಗ? ಓ, ಕಾಣ್ಲಾರ್ದಕ್ಕೆ ಎದ್ದೆದ್ದು ಬರಾಕತ್ತಾರ ಅವ್ರು ಮುಂದ. ಏ ಆಯ್ತಪ್ಪ ಆಯ್ತಪ್ಪ, ಕೊಡ್ತೀನಿ ನೋಡಿ, ಇಲ್ಲೇ ಕೊಡ್ತೀನಿ ಬಾಬಾ. ತಡ್ರು ಪಟಕನ ಇಲ್ಲಿಂತ್ರಿ ಇಲ್ಲಿ ಮುಟ್ಟುದ್ರಾಗ ಏ ಅಂತೀರಲ್ಲೇ. ಹಾ, ಈಗ ನಿಧಾನಕ್ಕ ಚಿಕ್ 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 ಚಿಕ್.
ಇವ್ ಮನ್ಯಾಗನು ನೀವು ಅವಪ್ಪನ ಕೂಡ ನಿಮ್ಮ ಮುಕ್ಕೋತ್ರಿ, ನಿಮ್ಗೊಂದು ರೂಮ್ ಸಪ್ರೇಟ್ ಮಾಡ್ಯಾರ. ಏನು ಕಾಡ್ತೀರಿ ಹುಲಿಗಳೇ? ಹೌದು, ಹುಲಿ ಚಾಂದ್ ಕೌಟಿ ಅಂದ್ರೆ ಹಿಂಗಿರ್ಬೇಕು ಹುಡುಗರು.
ಏ ಬಾ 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 ಬಾ, ಗುಬ್ಬಿ ಗುಡ ಗುಬ್ಬಿ ಗುಡ, ಬಾ ಬಾ ಬಾ.
ಓ ಮೈ ಗಾಡ್ ಡಾಕ್ಟ್ರೆ, ಹನಿನೂ ಹೋಯ್ತು.
ಯಪ್ಪ ಡಾಕ್ಟರ್ ಸಾಹೇಬ್ರ, ಯಪ್ಪ ಯಪ್ಪ, ಕೃಷ್ಣ ಪರಮಾತ್ಮ ನೋಡ್ದಾಗ ಆಯ್ತಲ್ರಿ ಸಾಹೇಬ್ರ ನಿಮ್ದು.
ತಥಾಸ್ತು.
ಏನ್ರಿ ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. ಎಂಟು ಜಿಲ್ಲಾ ತಿರುಗಾಡಿ ಬಂದಿರಿ, ನಿಮ್ಮಂತ ಡಾಕ್ಟರ್ನ ಎಲ್ಲಿ ನೋಡ್ಲಿಲ್ಲ.
ಏ ಹೇ,
ಆರು ತಿಂಗಳಾಯ್ತ್ರಿ, ಕೂತ್ರು ಕುಂದ್ರಸ್ಕೊಡಲ್ಲ, ನಿಂತ್ರು ನಿಂದ್ರಸ್ಕೊಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ, ನನಗೆ ಮೂಲವ್ಯಾಧಿ ಆಗ್ಯದ್ರಿ, ತ್ರಾಸ ಭಾಳದ.
ನಿನಗೇನಾಗೈತೆ ಒಲೆ?
ಬರ್ರಿ ಸಾಹೇಬ್ರ.
ಏಯ್ ಕೊಡಂಗಿಲ್ಲ.
ಕೊಡಂಗಿಲ್ರಿ, ಸೈಡ್ ಬರ್ರಿ ಮೇಡಮ್ ಅವ್ರ, ನೀವರಿ ಬರ್ರಿ.
ಹಾ,
ಏ ಮಳೆ ಕೆತ್ತದ ಕಿತ್ತರಿ ಹೋಗಿರಿ.
ಹೊಡೆದು ಬಿಡ್ತು ನೋಡ ಮಗನ, ಗಪ್ ಕುಂದ್ರು. ಇಲ್ಲಿ ನಾದಿನಿ. ಏ ಬೈ ಬೈ, ಡಾಕ್ಟರ್ ಮುಂದೆ ಸುಳ್ಳು ಹೇಳಬಾರ್ದು. ಏನಾಗೈತಿ ನಿನ್ನ ಕರೆಕ್ಟ್ ಆಗಿ ಇಟ್ಟ ಮಂದಿಗೆ ತಿಳಿಯಂಗ ಹೇಳು.
ಸಂಡಾಸ್ ಹತ್ತೈತ್ರಿ.
ಲೇ, ನಿನ್ನ ಮುಖ ನೋಡಿದ್ರೆ ನನಗೆ ಹಂಗ ಅನ್ಸವಲ್ದ.
ಏ ನೀವೇ ಡಾಕ್ಟ್ರಿ, ಸಂಡಾಸನ ಮುಖದಾಗ ಕಾಣ್ತದೇನ್ರಿ?
ಯಾಕೆ ಈ ಸಂಡಾಸ ಆಗತ್ತಂತ ಹೇಳ್ದಲ್ಲ, ಹೆಂಗಾಗ್ತೈತಪ್ಪ?
ಹ್ಞೂನ್ರಿ, ತೇಟ ಮೊಸರಿನಂಗೆ ಹಾಕದ್ ನೋಡ್ರಿ.
ಸಂಜೆ ಮುಂದೆ ಏನು ಹೆಪ್ಪಾಕಿದ್ದೆ ನಮ್ಮ ಮಗನ, ತೇಟ ಮೊಸರನ್ನ ಕಾಡ್ತೈತಂತ. ಬಾ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ, ಚೆಕ್ ಮಾಡ್ತೀನಿ ಬಾ. ಹಾ ಓಕೆ, ಇಲ್ಲಿ ಓಕೆ ಐತಿ, ಇಲ್ಲಿನೂ ಓಕೆ ಐತಿ. ಏ ಸುಮ್ರು ಸುಮ್ರು. ಏ ಏಯ್ ಏಯ್ ಬಿಡು, ನಮ್ಮ ನರ್ಸ್ ಆರೋಗ್ಯ ಬಿಡು, ಬಿದ್ದಿದ್ದ ಆ ಕಡೆ ಗಬ್ರಲ್ಲೇ. ಏ ನನ್ನ ಕ್ಲಿನಿಕ್ ಬಿಡಿಸ್ಬೇಡಲಿ. ಯವ್ವಾ ಯವ್ವಾ, ಸಮಾಧಾನ ಸಮಾಧಾನ. ಅಯ್ಯವ್ವ, ಬಗೆ ಕಾಣಿಸ್ತಾನೆ ಯಾಕ? ಇಲ್ಲೇ ಬಗೆ ಕಾಣಿಸ್ತಾನೆ. ಯವ್ವ, ಬಿತ್ತು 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 ಬಿತ್ತು.
ಡಾಕ್ಟ್ರೆ, ನನಗೆ ಕ್ಲೀನ್ ಮಾಡಕ್ ಆಗುದಿಲ್ಲ.
ದೂರ ಸರಿ ರೀ, ಮೊದಲು ಜಾರಿ ಬಿದ್ದಿರಿ ನೀವು. ಏನು ಸುಖ ಇಟ್ಟಾನೋ ಯಪ್ಪ ದೇವ್ರ ಇದ್ರಾಗ. ಪೂರ್ತಿ ಆರಾಮಾಗದ ಕರೆ ಹೇಳಿದ್ರೆ ದವಾಖಾನಿಗೆ ಬರಬಾರ್ದಾಗಿತ್ತು. ಕೈಕಾಲು ನರ ಸಡ್ಲದ್ರು ಪರಸೋನ.
ಏ ಏನ್ಲಿ ಇದು, ಎಮ್ ಎ ಟಿ ಗಾಡಿ ಒದರಿಸಂಗ ಒದರಿಸಿದಿಲಿ.
ಇನ್ನೊಂದು ಐದು ನಿಮಿಷ ಬಿಟ್ಟಿದ್ರೆ ಕಬ್ಬಿನ ಟ್ರಾಕ್ಟರ್ ತುಂಬ್ಕೊಂಡ್ ಬರ್ತಿದ್ರಿ ಇಲ್ಲಿ.
ಒಲ್ಲೆಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ.
ಹಾ
ಹಾ, ನಿನಗೆ ದಿವ್ಯವಾಗಿರುವಂತ ಔಷಧಿಯನ್ನು ಕೊಡ್ತೀನಿ.
ಹಾ ಹೊಡ್ರಿ ಹೊಡ್ರಿ.
ಬರ್ರಿ ಬರ್ರಿ.
ಫ್ರಿಜ್ನಾಗ ಇಟ್ಟಿದ್ದೆ ಇಟ್ಟತಕ ಕೋಲ್ಡ್ ಆಗೈತಿ, ಗಟ್ಟಿಯಾಗಿರ್ತೈತಿ.
ಹೌದು, ಅಳಿಗಾಡಿಸ್ಬೇಕು, ಅಳಿಗಾಡ್ಸ್ರಿ.
ಹಾ,
ನಿಮ್ಮ ಕೈಲಿ ಅಲ್ಲ, ಮೇಡಮ್ರ ಕೈ ಕೊಡ್ರಿ ಅಲ್ಲಿ.
ಔಷಧಿ ತುವ ಈ ದಿವ್ಯವಾಗಿರುವಂತ ಔಷಧಿನ ಮುಂಜಾನೆ ಮೂರ್ ಚಮಚೆ, ಮಧ್ಯಾಹ್ನ ಮೂರ್ ಚಮಚೆ, ರಾತ್ರಿ ಮೂರ್ ಚಮಚೆ ತಗೋ, ಆರಾಮಾಗ್ತಿ.
ಹ್ಞೂ ರೀ.
ಹೋಗ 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 ಹೋಗ. ಯಾಕೋ?
ಡಾಕ್ಟರ್ ಸಾಹೇಬ್ರ, ನೀವು ಮೂರ್ ಮೂರ್ ಚಮಚ ತಗೋತೀರಲ್ರಿ, ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚ ರೀ.
ಹಾ, ಏ ಏ ಪಿಂಡ್ರಿ ಪಿಲ್ಯ
ಆ ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಿಲ್ಯ ಯಾವಾಗ ಇದು?
ಲೇ, ಅದೇ ಒಂದು ಚಮಚೆದಾಗ ಮುಂಜಾನೆ ಮೂರ್ ಸಲ, ಮಧ್ಯಾಹ್ನ ಮೂರ್ ಸಲ, ರಾತ್ರಿ ಮೂರ್ ಸಲ ತಗೋರೋ ಹುಚ್ಚ ನನ್ನ ಮಗನ.
ಓಹೋ ಓ, ಹಿಂಗಂದ್ರಿ ಏನ್ರಿ ನೀವು?
ಹಾ ಹಾ
ಕನ್ಫ್ಯೂಸ್ ಆಯ್ತ್ರಿ ಮೇಡಮ್ ಅವ್ರ. ಏನೇ ಹೇಳ್ರಿ, ನಿಮ್ಮ ಡಾಕ್ಟರ್ ಬಂದು ಧೈರ್ಯ ಇಲ್ಲ,
ಹಾ
ಏನ ನಮ್ ಡಾಕ್ಟರ್ ಧೈರ್ಯ ಇಲ್ಲ ಅಂತಿ?
ಧೈರ್ಯ ಇಲ್ಲ.
ನಮ್ ಡಾಕ್ಟರ್ ಹುಲಿ. ಹ? ಹ?
ಅಣ್ಣ ಅಣ್ಣ ಹಾದಿ ಬಿಡೋಣ, ಇವನು ಅವನು ಭಾಳ ಹತ್ರ ಐತಿ.
ಏ ಏ ಏ ನಮ್ಮ ನರ್ಸ್ ಕೈ ಬಿಡೋಲೆ, ಏ ಕೈ ಬಿಡೋಲೆ, ನಮ್ಮ ನರ್ಸ್ ಕೈ ಬಿಡೋಲೆ.
ಏ ಬಿಡ, ಇವನು ಭಾಳ ಹತ್ರ ಐತಿ, ಹೊಡಿಲಿ ಬಾ. ಏ ಹೊಡಿಲಿ ಬಿಡ್ರಿ, ಕೈ ಏನು ಮೆತ್ತಗದಾವ ಯವ್ವ, ನೀನು ಕೈ ಭಾಳ ಮೆತ್ತಗ. ಮೇಡಮ್ ಅವ್ರ, ನೀವು ಒದಿತಿದ್ರೆ ಒದಿ ಬರ್ರಿ ನಡೀತದೆ.
ಏ ಎಲ್ಲೇ ಒಲೆವ.
ಅವನು ಹೊಡ್ಸ್ಕೊಳ್ಳೋದ್ರಾಗ ಮಜಾ ಅದಲ್ಲ ಮರ.
ಹ್ಞೂ, ಇದನ್ನ ಕಲ್ತಾರಂತಿ ನಾಳೆ ಎಲ್ಲರೂ ಅದನ್ನ ನೋಡ್ಕೇಸಿರಿ.
ಅವ್ರು ಅದನ್ನೇ ಮಾಡ್ಯಾರ, ಅವ್ರು ಹೆಂಡತಿ ಜಿಗದ ಬಂದ.
ಲೇ, ನನ್ನ ಧೈರ್ಯದ ಬಗ್ಗೆ ನಿನಗೆಲ್ಲ ಇಡೀ ಊರಿಗೆ ಗೊತ್ತೈತಿ ನಾನೆಂತ ಡಾಕ್ಟರ್ ಅಂತ.
ಏನು ಧೈರ್ಯ ರೀ. ಹಾಂ,
I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ. ಹಣ ನನಗ. ಹಾ
ಮುಂಜಾನೆ ಸಂಡಾಸ್ಗೆ ಹೋಗೋಕೆ ಪ್ರಾಕ್ಟೀಸ್ ಮಾಡ್ತಾರೆ ಇವ್ರು.
ಹಾ, ಮುಂದೆ ಏನಾತು ಗೊತ್ತನ?
ಏನೈತ್ರಿ?
ನನ್ನ ಎದುರಿಗೆ ಹುಲಿ ಹುಲಿ ಬಂತು ಮೊನ್ನೆ.
ಹಾಂ, ಯಪ್ಪ ಇಲಿ ಬಾಯ್ಲಿ ಮುತ್ತು ಕೊಡು ಬಾಯ್.
ಏಯ್ ಹುಲಿ ಒಲೆ, ಏಯ್ ಸರಿ ಸರಿ ಸರಿ.
ನಿನ್ನ ಅವನು ಮಾರಿ ನೋಡ್ತಿ, ಮೈಯಾಗ ಸಿಂಪಿ ರಗತಿಲ್ಲ, ಹಿಡಿ ಕಂಡಿಲ್ಲ, ಬಂದಾಳಿ ನೋಡಿ.
ಏ ನಿಮ್ ಮೌನವಾಗಿರು.
ನಾನು ಶಾಂತವಾಗಿರಾಕ ಬಿಡು.
ನಾನು ಕ್ಲಿನಿಕ್ ಮುಚ್ಚಂಗ್ ಕಾಣಿಸ್ತೀರಿ ಯಾಕ ಇಬ್ರು ಸೇರಿ? ಕೇಳ್ರಲಿ ನನ್ನ ಧೈರ್ಯದ ಬಗ್ಗೆ ಕೇಳ್ರಲಿ.
ಏನ್ ಧೈರ್ಯ ನಿಮ್ಮದು ಹೇಳ್ರಿ.
ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಹಾಂ ಹಾಂ
ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು, ನಾನು ಅದರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ.
ಹಾಂ, ಲವ್ ಗಿವ್ ಮಾಡಾತಿದ್ರೆ ಏನು?
ಭಯ ಬೀಳಿಸ್ಬೇಕಲ್ಲಿ, ಅದು ನಮ್ಮನ್ನ ಎದುರಾಗ ಭಯ ಪಡಿಸುತ್ತ, ನಾವು ಅದ್ರಾಗ ಭಯ ಪಡಿಸ್ಬೇಕು.
ಹೌದು, ಭಯ ಬೇಡ. ಹೌದು, ಅದು ಏನು ತೋರಿಸ್ತದ ನಾವು ಅದನ್ನೇ ತೋರಿಸ್ಬೇಕು ಅದಕ್ಕೆ.
ಆ ಅದು ಬಲಗೈ ಎತ್ತು, ನಾ ಬಿಟ್ಟ ನಮಗ, ನಾನು ಬಲಗೈ ಎತ್ತಿದ್ಯಾ.
ಹಾಂ, ಏನು ಮಾಡಿದ್ರಿ? ಯಪ್ಪ ಮೇಡಮ್ ರೀ, ಬಗಲಿನ ಸ್ಮೆಲ್ ಬರತ್ತ, ಕೈ ತಲಗಿಳಿಸ್ರಿ.
ಅದು ಎಡಗೈ ಎತ್ತು,
ಡಾಕ್ಟರ್ ಸಾಹೇಬ್ರ, ನಿಮ್ಮ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ, ಬ್ಯಾಡ ಎತ್ತದು ಬ್ಯಾಡ.
ಆಯ್ತ್, ಅದು ಬಲಗಾಲ ಎತ್ತು, ನಾ ಬಿಟ್ಟ ನಮಗ, ನಾನು ಬಲಗಾಲ ಎತ್ತಿದ್ಯಾ.
ಇದಕ್ಕೆ ಬಲಗಲ ತರನ್ರಿ ಇದಕ್ಕೆ.
ಇದು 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 ನಾನು ಬಲಗಾಲ ಎತ್ತಿದ್ಯಾ.
ಡಾಕ್ಟರ್ ಸಾಹೇಬ್ರ ಅಟ್ಟೆ ನಿಂದ್ರಿ.
ಹಾ,
ಅಣ್ಣ ಕರೆ ಹೇಳ್ರಿ, ನಿಮ್ಮ ಊರಾಗ ಲೈಟ್ ಕಂಬಿಗೆ ನಾಯಿಗಳು ಹೆಂಗೆ ನಿಂದಿರ್ತಾವ?
ಒಟ್ಟ ಎಲ್ಲಿದಾರ ತಂತಂತಂತಂದ ಹಸಿಗಸ ಮಗನ ಕೇಳಿ ನನ್ನ ಧೈರ್ಯ ಬಗ್ಗೆ.
ಹ್ಞೂ
ಅದು ಎರಡೆಚ್ಚು ಮುಂದಕ್ಕೆ ಇಡ್ತು, ನಾ ಅಂಜಲಿಲ್ಲ ಮಗ, ನಾನು ಎರಡೆಚ್ಚು ಮುಂದಕ್ಕೆ ಇಟ್ಟೆ.
ಹಾಂ, ಏನು ಮಾಡಿದ್ರಿ? ಹಾಂ,
ಇನ್ನೇನೋ ನನ್ನ ಮ್ಯಾಗ ಹಿಂಗ ಜಿಗಿಯಾಕತ್ತಿತ್ತು, ಟಿವಿ ಬಂದ್ ಮಾಡಿಬಿಟ್ಟ.
ಏನು ಮಾಡಿದ್ರಿ?
ನಿಮ್ಮದೇ ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗೆ ನನಗೂ ಒಂದಿನ ಹುಲಿ ಬೆನ್ನು ಹತ್ತಿತ್ತು.
ಅಯ್ಯಪ್ಪ.
ನಾ ಹಿಂಗೆ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನು ಹತ್ತಿತ್ತು.
ಹಾ ಹಾ ಏ ಏ ಆ ಕಡೆ ನೋಡು.
ನಾ ಹಿಂಗೆ ಮುಂದೆ ಮುಂದೆ ಓಡ, ನಮ್ಮ ಹುಲಿ ಈ ಕಡೆ ಬರ್ತದ್ರಿ ಬರೇ.
ಹಾ
ನಮ್ಮ ಮುಂದೆ ಮುಂದೆ ಓಡ ಹುಲಿ ಹಿಂದಿಂದ ಬೆನ್ನು ಹತ್ತಿತ್ತು.
ಹಾ
ನನಗೂ ಇನ್ನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ತು, ಬರೀ ಹುಲಿನೇ ಕಾಲ್ ಜಾರಿ ತಳಗ ರಪ್ಪಡಿ ಬಿದ್ದು ಬಿಡುತ್ತೆ.
ಹಾ ಯಪ್ಪ, ಏನು ಧೈರ್ಯ ಇಲ್ಲ ನಿನಗ. ನಾನಾಗಿದ್ರೆ ಏನ್ ಮಾಡ್ಕೋತಿದ್ದನ್ ಗೊತ್ತನಪ್ಪ?
ಏನ್ ಮಾಡ್ಕೋತಿದ್ರಿ ಡಾಕ್ಟರ್ ಸಾಹೇಬ್ರ?
ಸಂಡಾಸ ಮಾಡಿಬಿಡ್ತಿದ್ದೆ. ಓ
ಅದು ಹುಲಿ ಕಾಲ್ ಜಾರಿ ಎದಕ್ಕೆ ಬಿದ್ದ ತಿಳ್ಕೊಂಡ್ರಿ ಮತ್ತೆ?
ಎದಕ್ಕೆ ಬಿದ್ದೈತಿ?
ನಾ ಮಾಡ್ಕೊಂಡಿದ್ದಕ್ಕೆ.
ಏನು ದೊಡ್ಡ ಸೂರ್ಯ ನಮಗ ಅನ್ಕೊಂಡೆ, ನನಗಿಂತ ಬಡ್ಡದನ. ಹೋಲ್ ಬಿಡಪ್ಪ, ನಿಮ್ಮ ಮುತ್ತೆ ಆರಾಮದನ ಇಲ್ಲ?
ನಮ್ಮ ಸತ್ತಾರಿ.
ಅಯ್ಯೋ
ಅಯ್ಯೋ, ಇವ್ರ ಮುದ್ದೆ ಸತ್ತ ಗೊಟಕಂದ.
ಅಲ್ಲಿ ಬಿಡು, ಅಲ್ಲಿ ಬಿಡು, ನೀ ಇದ್ದತ್ತ ಬಾ.
ಆ!
ಆ ಆ
ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, ಓ ಸಾಹೇಬ್ರ,
ಆ ಆ
ಏನ್ ಬಾಯಾಗ ನಿಪ್ಪಲ್ ಕೊಡ್ಬೇಕೆ ನಿಮಗೆ? ಸಣ್ಣ ಹುಡುಗರು ಹೇಳಾಕ ನೀವು
ನಿನ್ನ ದುಃಖದಾಗ ನಾವಿಬ್ರು ಬಾಗಿ ಆಗಾಕತ್ತೀವಿ.
ಏನು ಭಾಗ ಆಗೋದು ಬೇಡ, ಎರಡು ಭಾಗ ಆದ್ರೆ ಸಾಕು ನಮ್ಗೆ.
ಆಯ್ತು, ಏನಾಗಿತ್ತು ಹೇಳಿ ಮುತ್ಯಾಗ?
ನಮ್ಮ ಮುತ್ತ ಟಿವಿ ಒಳಗೆ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೊತ ಕೂತಿದ್ದಾರೆ. ಟಿವಿ ಟಿವಿ ಒಳಗೆ ರಾಮದೇವ್ ಬಾಬಾ ಹೆಂಗ್ ಯೋಗಾಸನ ಮಾಡ್ತಾನೆ, ಇವನು ಹಂಗೆ ಮಾಡತ್ತಿದ್ದಾರೆ.
ಹಾ ಹಾ ಹ್ಮ್ ಏನ್ ಹೇಳ್ತಾ?
ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗೆ ಜಕ್ಕೋರಿ, ನಾವು ಉಸಿರು ಬಿಡು ಅನ್ನತಾನೆ ಯಾರು ಉಸಿರು ಬಿಡಬೇಡ್ರಿ ಅಂತ ಹೇಳಿದ್ದಾರೆ.
ಹಾ
ರಾಮದೇವ್ ಬಾಬಾ ಉಸಿರು ಒಳಗೆ ಜಕ್ಕೋ ಅಂದಾರೆ, ನಮ್ಮ ಮುತ್ಯ ಸರ್ರೆ ಉಸಿರು ಒಳಗೆ ಜಕ್ಕೋ ಅಂದಾರೆ.
ಯಪ್ಪ ಮುಂದೇನ?
ಪಟ್ಟನೆ ಕರೆಂಟ್ ಹೋಯ್ತರಿ, ಬರೋಬ್ಬರಿ ಮೂರು ತಾಸಿ ಕರೆಂಟ್ ಬಂತರಿ.
ಹಾ ಹಾ
ಉಸಿರು ಬಿಡು ಅಂತ ಹೇಳಕ್ ಟಿವಿ ಒಳಗೆ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹಾ
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಮ್ಮ ಮುತ್ಯಾನ ಇದ್ದಿದ್ದಿಲ್ರಿ ಸಾಹೇಬ್.
ಅಯ್ಯೋ, ಈಚೆಗೆರಿ ಮುದ್ದೆ ಸತ್ತ.
ಮುಗಿಸ್ರಿ ನಿಮ್ಮದರ ತಿಂಡಿ ಮುಗಿಸ್ರಿ. ಏ ಇಲ್ಲ, ನಿಮ್ಮದರ ತಿಂಡಿ ಮುಗಿಲಿ ಮೊದಲು.
ನಿನ್ನ ದುಃಖದಾಗ ನಾವಿಬ್ರು ಭಾಗಿಯಾಗ್ತೇವೆ.
ನಮ್ಮ ನಮಗ್ ಹತ್ತೈತಿ, ನಿಮ್ ನಿಮಗ್ ಹತ್ತೈತಿ. ನಿಮ್ಮಂತ ದವಾಖಾನೆ ಯಾರು ಬರ್ತಾರೆ? ಈ ತರ್ಡ್ ಕ್ಲಾಸ್ ಡಾಕ್ಟರ್.
ಹೋಗ್ಲಿ, ನೀ ಹೋಗ್ಲಿ ಅಂತ ಇಟ್ಟು ನಾಟಕ ಮಾಡಾಕತ್ತಿದ್ದೆ. ನೀವ್ ಆದೆ ಅಂದ್ರ ಎರಡು ಸ್ಟೆಪ್ ಹಂಗ ಹಾಕಿದ್ರ.
ಹುಡುಗಿ ಪೋಸ್ ಕೊಟ್ಟಾಳು.